ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಸಂಕ್ರಾಂತಿ ಹಬ್ಬಕ್ಕೆ ಯಾವ ಯಾವ ವಸ್ತುಗಳನ್ನ ದಾನ ಕೊಡಬೇಕು, ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸಂಕ್ರಾಂತಿ ಹಬ್ಬ 3 ದಿನದ ಹಬ್ಬ ಅಂತ ಹೇಳ್ತೀವಿ. ಫಸ್ಟ್ ಡೇ ಭೋಗಿ, ಎರಡನೇ ದಿನ ಮಕರ ಸಂಕ್ರಾಂತಿ, ಮೂರನೇ ದಿನ ಕರಿ ಹಬ್ಬ ಅಂತೇಳಿ. ಭೋಗಿ ಹಬ್ಬಕ್ಕೆ ಮಕ್ಕಳಿಗೆ ಹಣ್ಣೆರಿತೀವಲ್ಲ, ಅದು ಹೇಗೆ ಹಣ್ಣೆರಿತೀವಿ ಮತ್ತೆ ಯಾಕೆ ಹಣ್ಣೆರಿತೀವಿ ಅನ್ನೋದನ್ನ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ದೀನಿ. ಅದು ನನ್ನ ವಿಡಿಯೋದೊಳಗೆ ಹೋಗಿ ನೀವು ನೋಡ್ಬೋದು. ಈ ರೀತಿ ಮಕ್ಕಳಿಗೆ ಹಣ್ಣು ಹಾಕೋದ್ರಿಂದ ಮಕ್ಕಳು ದೃಷ್ಟಿ ನಿವಾರಣೆ ಆಗುತ್ತೆ, ಹಾಗೆ ಮಕ್ಕಳು ದಷ್ಟಪುಷ್ಟವಾಗುತ್ತೆ, ಆರೋಗ್ಯವಂತರಾಗ್ತಾರೆ ಮತ್ತೆ ಜ್ಞಾನವಂತರಾಗ್ತಾರೆ ಅಂತೇಳಿ ಹಿಂದಿನವರು ಮಾಡಿರ್ತಾರೆ. ಅದಕ್ಕಾಗಿ ನಾವು ಹೇಗ್ ಮಾಡಬೇಕು ಅನ್ನೋದನ್ನ ಆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈ ವಿಡಿಯೋದಲ್ಲಿ ಭೋಗಿ ಹಬ್ಬಕ್ಕೆ ಮತ್ತು ಸಂಕ್ರಾಂತಿಗೆ 2 ದಿನನೂ ಒಬ್ರು ದಾನ ಮಾಡ್ತಾರೆ. ಯಾರಿಗೆ ಯಾವತ್ತು ಅನುಕೂಲ ಇರುತ್ತೋ ಅವತ್ತು ಈ ವಸ್ತುಗಳನ್ನ ದಾನ ಕೊಡಿ. ನಾವು ಭೋಗಿ ದಿನನೇ ದಾನ ಕೊಡ್ತೀವಿ. ನಮ್ಮ ಮನೆಯಲ್ಲಿ ಹಾಗೆ ಮಾಡ್ತಾ ಬಂದಿದ್ದೀವಿ. ಬಾಗಿನ ಬೇರೆ, ಅದು ಬಾಗಿನ ಸ್ನಾನ ಆದ್ಮೇಲೆ ಕೊಡುವಂಥದ್ದು. ಭೋಗಿ ದಾನ ಕೊಡುವಂಥದ್ದು ಸ್ನಾನಕ್ಕಿಂತ ಮುಂಚೆ. ಸ್ನಾನಕ್ಕಿಂತ ಮುಂಚೆ ಒಂದು ಮರದಲ್ಲಿ ನೀವು ಮುಖ್ಯವಾಗಿ ಎಳ್ಳು ಮತ್ತೆ ಬೆಲ್ಲ ನಿಮ್ಗೆ ಎಷ್ಟಾಗುತ್ತೋ ಅಷ್ಟಷ್ಟು ತಂದಿಟ್ಕೊಳ್ಳಿ. ಕೆಜಿ ಆದವ್ರು ಕೆಜಿ, ಅರ್ಧ ಕೆಜಿ, ಇಲ್ಲಾಂದ್ರೆ ಒಂದ್ ಕಣ್ಣೆ, ಒಂದು ಚೌಕ್ ಬಾಕ್ಸ್ ಆ ಥರ ಆಗಲಿ, ಒಂದು ರೌಂಡ್ದಾಗ್ಲಿ, ಎಷ್ಟಾದ್ರೂ ಒಂದು ಬೆಲ್ಲ, ಎಳ್ಳು, ಆಮೇಲೆ ಅಕ್ಕಿ ಮತ್ತೆ ಬೇಳೆ. ಬೇಳೆ ನಿಮ್ಗೆ ತೊಗರಿ ಬೇಳೆ, ಕಡಲೆ ಬೇಳೆ, ಉದ್ದಿನ ಬೇಳೆ ಎಲ್ಲ ಕೊಡೋಕ್ಕಾದ್ರೂ ಸ್ವಲ್ಪ ಸ್ವಲ್ಪ ಆದ್ರೂ ಕೊಡಿ. ಇಲ್ಲ ಅಂತ ಅಂದ್ರೆ ನೀವು ಯಾವ್ದಾದ್ರು ಒಂದೆರಡನ್ನ ಇಟ್ಟರು ಪರವಾಗಿಲ್ಲ. ಹಾಗೆ ನಿಮ್ಮ ಮನೇಲಿ ಕಾಯಿ ಪಲ್ಯ ಎಲ್ಲ ತಂದಿರ್ತಾರಲ್ಲ ಹಬ್ಬಕ್ಕೆ ಅಂತ, ಆ ಕಾಯಿ ಪಲ್ಯಗಳನ್ನ, ಹಣ್ಣುಗಳನ್ನ, ಕೆಲವರು ಕುಂಬಳಕಾಯಿನ ದಾನ ಕೊಡ್ತಾರೆ, ಕೊಟ್ರೆ ತುಂಬಿದ್ದು ಕೊಡ್ತಾರೆ, ಕೆಲವೊಬ್ರು ಕಟ್ ಮಾಡಿ ಕೊಡ್ತಾರೆ. ಹೇಗೆ ಆಗ್ಲಿ, ಮುಖ್ಯವಾಗಿ ಒಂದು ಕುಂಬಳಕಾಯಿ ಹಾಗೆ ಕೊಟ್ಟು ಒಂದು ಮರದಲ್ಲಿ ಇಟ್ಟು 2 ಎಲೆ, 2 ಅಡಿಕೆ ಮತ್ತೆ ದಕ್ಷಿಣೆ. ನೀವು ಯಾರಿಗೆ ದಾನ ಕೊಡ್ಬೇಕಾದ್ರೂ ತಾಂಬೂಲ ಸಹಿತ ಕೊಡ್ಬೇಕು. ಅದರಲ್ಲಿ ಇಟ್ಟು ಮರದಲ್ಲಿ ಹಾಕಿ ನೀವು ಬ್ರಾಹ್ಮಣ್ಸಿಗಾಗ್ಲಿ ಅಥವಾ ಸ್ವಾಮಿಯರಿಗಾಗ್ಲಿ ಅಥವಾ ನಿಮ್ ಪಕ್ಕದಲ್ಲಿ ಯಾರು ಹಿರಿಯರಿದ್ರೆ ಅಥವಾ ಬೇರೆ ಯಾರಿಗಾದ್ರೂ ನಿಮ್ಗೆ ಯಾರಿಗೆ ಅನುಕೂಲ ಇರುತ್ತೋ ಅವ್ರಿಗೆ. ನಮ್ಮ ಮನೇಲಾದ್ರೆ ನಾವು ಅವ್ರನ್ನ ಮನೆಗೆ ಕರೆದು ಅವರಿಗೆ ಚಾಪೆ ಹಾಕಿ ಕೂಡ್ಸಿ ಕುಂಕುಮ ಹಚ್ಚಿ ಈ ದಾನನ ಮರದಿಂದನೇ ಕೊಡ್ತೀವಿ. ಅವರು ಕವರ್ ತಗೊಂಡ್ಮೇಲೆ ಕವರ್ ಹಾಕಿ ಮರ ಬಿಟ್ಟು ಹೋಗ್ತಾರೆ. ಹಳೆ ಮರದಲ್ಲೇ ಕೊಡೋದು, ಇದೇನ್ ಹೊಸ ಮರ ತಗೋಬೇಕಂತೇನಿಲ್ಲ. ನೀವು ಮನೆಗೆ ಯೂಸ್ ಮಾಡ್ತಾ ಇರ್ತೀರಲ್ಲ ಅದೇ ಮರದಲ್ಲೇ ಕೊಟ್ರೆ ಆಯ್ತು. ಇನ್ನು ಕೆಲವರು ಮನೆಯಲ್ಲಿ ಕೊಡೋ ಪದ್ಧತಿ ಇರೋದಿಲ್ಲ, ಹೋಗಿ ಗುಡಿಗಳಿಗೆ ಅಥವಾ ಎಲ್ಲ ಮಠದಲ್ಲಿ ಆ ತರ ಹೋಗಿನೂ ದಾನ ಕೊಟ್ಟು ಬರ್ತಾ ಇರ್ತಾರೆ. ನಮ್ಮ ಮನೇಲಾದ್ರೆ ನಾವೆಲ್ಲ ಮರದಲ್ಲಿ ನೀವೇನಾದ್ರೂ ಕೊಡಬಹುದು. ಮುಖ್ಯವಾಗಿ ಇವಿಷ್ಟು ಸಾಮಾನಂತರೂ ಕೊಡ್ಲೇಬೇಕು. ಅವೇನೇನು? ಎಳ್ಳು, ಬೆಲ್ಲ, ಕುಂಬಳಕಾಯಿ, ಅಕ್ಕಿ, ಬೇಳೆ, ಕೆಲವರು ತುಪ್ಪ ಕೊಡ್ತಾರೆ, ಕಾಯಿ.